ಮಂಡ್ಯದ ವಿಸಿ ನಾಲೆಗೆ ಮತ್ತೊಂದು ಕಾರು ಉರುಳಿ ದುರಂತ ಸಂಭವಿಸಿದೆ. ಕಾರಿನಲ್ಲಿದ್ದಂಥ ನಾಲ್ವರಲ್ಲಿ ಓರ್ವ ಸಾವನ್ನಪ್ಪಿದ್ರೆ ಮತ್ತೊಬ್ಬ ಪತ್ತೆಯಾಗಿದ್ದಾನೆ. ನಾಪತ್ತೆಯಾಗಿರುವಂಥ ಇಬ್ಬರಿಗಾಗಿ ತೀವ್ರ ಶೋಧ ನಡೀತಾ ಇದೆ. ಈ ಹಿಂದೆಯೂ ಕೂಡ ಈ ವಿಸಿ ನಾಲೆಗೆ ಅನೇಕ ಪ್ರಕರಣಗಳು, ಅನೇಕ ದುರಂತಗಳು ಸಂಭವಿಸಿದ್ದಾವೆ. ಇವತ್ತು ಮತ್ತೊಂದು ದುರಂತ ಅದೇ ಮಾದರಿಯಲ್ಲಿ. ತಡೆಗೋಡೆ ಇಲ್ಲದ ಕಾರಣಕ್ಕಾಗಿ ವಾಹನಗಳು ಈ ವಿಸಿ ನಾಲೆಗೆ ಬಿದ್ದು ಅನೇಕ ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ನೋಡಿ, ಇಲ್ಲಿ ಕಾರಿನಲ್ಲಿದ್ದಂಥ ನಾಲ್ವರು ಮಂಡ್ಯದ ಹಾಲಹಳ್ಳಿಯ ಸ್ಲಂ ನಿವಾಸಿಗಳು ಅಂತ ಹೇಳಲಾಗ್ತಾ ಇದೆ. ನಾಪತ್ತೆಯಾದಂಥ ಅಸ್ಲಂ ಪಾಷಾ ಮತ್ತು ಪೀರ್ ಖಾನ್ಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಗಾಯಾಳು ನಯಾಜ್ಗೆ ಮಂಡ್ಯದ ಮಿಮ್ಸ್ನಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ನಾಲೆಗೆ ತಡೆಗೋಡೆ ಇಲ್ಲದ ಕಾರಣಕ್ಕಾಗಿಯೇ ಈ ಘಟನೆ ಸಂಭವಿಸಿದೆ. ಇದು ಮೊದಲು ಅಲ್ಲ, ಕೊನೆಯಾಗುತ್ತೋ ಅಲ್ವೋ ಗ್ಯಾರಂಟಿ ಇಲ್ಲ. ಯಾಕೆಂದರೆ ಇಂತಹ ಘಟನೆಗಳು ಆಗಾಗ ಸಂಭವಿಸ್ತಾ ಇರುತ್ತೆ. ಇಲ್ಲೂ ಕೂಡ ತಡೆಗೋಡೆ ಇಲ್ಲದ ಕಾರಣಕ್ಕಾಗಿ ಬರುವ ವಾಹನಗಳು ವೇಗವಾಗಿ ಈ ನಾಲೆಗೆ ಧುಮುಕ್ಬಿಡ್ತವೆ. ಅದು ವಿಶೇಷವಾಗಿ ಬೈಕು ಅಂತ ಹೇಳಿದ್ರೆ ಹಂಗು ಹಿಂಗು ಈಜೊಡ್ಕೊಂಡೋ ಅಥವಾ ಆತನಿಗೆ ಈಜು ಬಂದಿದ್ದರೆ ಈಜೊಡ್ಕೊಂಡೋ ದಡ ಸೇರಿ ಜೀವವನ್ನು ಉಳಿಸಿಕೊಳ್ಳಬಹುದೇನೋ. ಆದರೆ ಕಾರು ಇದೆಯಲ್ಲ, ಕಾರ್ನಲ್ಲಿ ಹೋಗ್ತಾ ಇದ್ದಂಥವರು ನೀರಿಗೆ ಧುಮುಕ್ಬಿಟ್ರೆ ಅಥವಾ ನೀರಿಗೆ ಬಿದ್ದುಬಿಟ್ರೆ ಲಾಕ್ ಆಗಿರುತ್ತೆ, ಓಪನ್ ಆಗೋದಿಲ್ಲ. ವಿಲವಿಲ ಅಂತ ಒದ್ದಾಡಿ ಪ್ರಾಣವನ್ನು ಬಿಟ್ಟಿರುವಂಥ ಅನೇಕ ಘಟನೆಗಳು ನಡೆದಿದ್ದಾವೆ. ಈಗ ಅಂಥದ್ದೇ ಘಟನೆ ಇದು. ಇದರಲ್ಲಿ ಇಬ್ಬರು ಸಾವನ್ನಪ್ಪಿದ್ದ, ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ, ಇನ್ನೊಬ್ಬ ಚಿಕಿತ್ಸೆಯನ್ನು ಪಡಿತಾ ಇದ್ದಾನೆ, ಇನ್ನಿಬ್ಬರು ನಾಪತ್ತೆಯಾಗಿದ್ದಾರೆ. ನಾಪತ್ತೆಯಾಗಿರುವಂಥ ಇಬ್ಬರಿಗಾಗಿ ಶೋಧ ಮುಂದುವರಿತಾ ಇದೆ.
ಎಲ್ಲಾರು ನನಗೆ ಮೋಸ ಮಾಡಕತ್ತಾರವ, ಎಲ್ಲದು ನೋಡ ನೀನ ಅಂದಾರವ. ಯವ್ವ ಯವ್ವ, ನಾವಲ್ಲವ. ಇವ್ರೆಲ್ಲಾರು ನೋಡಿ ಹಾಕ್ಯಾನ. ಯಪ್ಪ ಯವ್ವ, ಎಷ್ಟು ಮೋಸ ಮಾಡಿದ ನೀ ನನಗೆ
ಹಾಂ, ಹೇಳ್ರಿ ನಾಗಪ್ಪನವ್ರೆ.
ಯವ್ವ.
ಹಾಂ, ಹೇಳ್ರಿ.